ಏನು ಮಾತಾಡ್ಬೋದಾ? ನಮ್ಮೆಲ್ಲ ಆತ್ಮೀಯ ವಿಶ್ವಕರ್ಮ ಬಂಧುಗಳಲ್ಲಿ ಒಂದು ವಿನಂತಿ, ಇವತ್ತು ಸುದರ್ಶನ್ ಅವ್ರನ್ನ ಜಯಶೀಲರನ್ನಾಗಿ ಮಾಡಿದಿರಿ. ಸುದರ್ಶನ್ ಅಧ್ಯಕ್ಷರಾದ್ರು.
ವಿಶ್ವಕರ್ಮ ಸಮಾಜದ ರೂವಾರಿಯಾಗಿ ನಿಂತ ಸುದರ್ಶನ್ರವರು ಈ ದಿನ ಜಿಲ್ಲೆಯ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮಂಡ್ಯ ಜಿಲ್ಲೆಯ ಏಳು ಜ ತಾಲೂಕುಗಳ ವಿಶ್ವಕರ್ಮ ಜನಾಂಗದವರಿಂದ ಅವರಿಗೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ನಮ್ಮ ಸಮಾಜದ ವತಿಯಿಂದ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಸುದರ್ಶನ್ ಕುಮಾರ್ ಅವರು ಭಾಳ ಅತ್ಯಂತ ಅಧಿಕ ಮತಗಳಿಂದ ವಿಜೇತರಾಗಿದ್ದಾರೆ. ಈಗ ಅವರು ಇಡೀ ಸಮಾಜವನ್ನು ಸಂಘಟಿಸಬೇಕು, ಶೋಷಿತ ವರ್ಗದ ಎಲ್ಲ ಒಂದಡಿಗೆ ತರಬೇಕು, ಮತ್ತು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು, ಒಳ ಮೀಸಲಾತಿ, ನಂತರ ಪಂಚ ಕಸುಬುಗಳಿಗೆ ಆದ್ಯತೆ ನೀಡಬೇಕು. ಜೊತೆಗೆ ಈ ಏನು ನಿಗಮ ಮಂಡಳಿಯಿಂದ ನಮ್ಮ ಜನಾಂಗಕ್ಕೆ ಸಿಗುವಂಥ ಎಲ್ಲ ಸವಲತ್ತುಗಳನ್ನ ಒದಗಿಸುವ ನಿಟ್ಟಿನಲ್ಲಿ ಇವರು ಹೋರಾಟ ಮಾಡಿ ಸಮಾಜದ ಕಟ್ಟಕಡೆಯ ಒಂದು ಮನುಷ್ಯನಿಗೂ ಸಹ ತಲುಪುವಂತೆ ಇವರು ಧ್ಯೇಯೋದ್ದೇಶಗಳನ್ನ ಹಾಕ್ಕೊಂಡು ಆ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗಿ ಕಾರ್ಯಾಚರಣೆಯನ್ನು ಮಾಡಬೇಕು ಅಂತ ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ ನನ್ನ ಕಿವಿ ಮಾತುಗಳನ್ನು ತಿಳಿಸ್ಪಡ್ತೇನೆ. ಒಂದು ಹೆಮ್ಮೆ ತರುವಂಥ ವಿಚಾರ. ಇವರು ಮಂಡ್ಯ ಜಿಲ್ಲೆನ ಪ್ರತಿನಿಧಿಸೋದ್ರ ಜೊತೆಗೆ ಇಡೀ ರಾಜ್ಯವನ್ನು ಪ್ರತಿನಿಧಿಸಿ ಅಧ್ಯಕ್ಷರ ಚುಕ್ಕಾಣಿಯನ್ನು ಹಿಡೀಲಿ ಅಂತ ಸಮಸ್ತ ಮಂಡ್ಯ ಜಿಲ್ಲೆಯ ಜನತೆಗಳ ಪರವಾಗಿ ನಾನು ಆಶೀರ್ವಾದ ಮಾಡ್ತೀನಿ ಸರ್.
ಕೆಲವು ಇನ್ನೊಂದು ಒಂದು ಜನಗಣತಿಯ ಪ್ರಕಾರವಾಗಿ ಈಗಿನ ಎಲೆಕ್ಟ್ ಆಗಿರ್ತಕ್ಕಂಥವ್ರು ಎಲ್ಲರೂ ಪ್ರತಿಯೊಬ್ಬರು ನನ್ನ ಜನಗಣತಿ ಎಷ್ಟಿದೆ ಅದನ್ನು ಈ ನಮ್ಮ ಸಮಾಜದ ಮುಖಾಂತರ ಸರ್ಕಾರಕ್ಕೆ ತೋರಿಸ್ಕೊಡ್ಬೇಕು. ಅದರ ಮ ಅದರ ಒಗ್ಗಟ್ಟು ಪ್ರದರ್ಶನ ಮಾಡಿ ಎಷ್ಟು ಜನಗಣತಿ ನಮ್ಮ ಜನಾಂಗ ಇದ್ದಾರೆ, ನಲವತ್ತೈದು ಲಕ್ಷ ಇತ್ತು ಅಂತ ನಂಜುಂಡಿಯವರೇ ಹೇಳಿದರು, ಈಗ ಬರೀ ಹದಿನಾಲ್ಕು ಲಕ್ಷ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮಾಡಬೇಕಾದವರು ಜಿಲ್ಲಾ ಅಧ್ಯಕ್ಷರಿರ್ತಾರೆ, ಏಳು ತಾಲೂಕಿನವರು ತೊಗೊಂಡು ಜೊತೆಗೆ ಜನಗಣತಿ ತೋರಿಸ್ಬೇಕು. ಮತ್ತು
ನನಗೆ ಸುದರ್ಶನ್ ಆತ್ಮೀಯ ಯುವಕ, ಇವರು ಗೆದ್ದಿರೋದು ಸಂತೋಷದ ವಿಚಾರ. ಕರ್ನಾಟಕ ರಾಜ್ಯದಲ್ಲಿ ಯುವಕರು ಗೆದ್ದರೆ ವಿಶ್ವಕರ್ಮ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿಸ್ಕೋಬೋದು ಅನ್ನುವಂಥದ್ದು ಅಭಿಪ್ರಾಯ. ಇವರು ಬೆಂಗಳೂರಿಗೆ ಹೋಗ್ತಾ ಇರೋದ್ರಿಂದ ವಿಶ್ವಕರ್ಮ ಸಮಾಜದ ಉದ್ದ ಹ್ಞೂ ಹೌದು ಒಳ್ಳೇದಾಗ್ತದೆ. ಇಡೀ ಮಂಡ್ಯ ಜಿಲ್ಲೆಗೂ ಒಂದು ಸಮಾಜಕ್ಕೆ ಈಗ ಜವಾಬ್ದಾರಿ ಬಂದೈತೆ. ನಮ್ದು ಹಾಸ್ಟ್ಲ್ ಇರ್ಬೋದು, ಈ ಸಿ ಎಸ್ I T ಇರ್ಬೋದು, ಜವಾಬ್ದಾರಿ ಹಾಂ ಸಹಕಾರ ಕೊಡಬೇಕು ಅಂತ ಯುವಕರಿಗೆ ಗೆದ್ದಾಗ ಹುಮ್ಮಸ್ಸು ಇರ್ತದೆ. ನಮ್ಮ ಕೈಲಿ ವಯಸ್ಸಾಗಿರೋರು ಏನು ಮಾಡ್ತಾರೆ, ನಮಗೆ ಇತ್ತು ಹುಮ್ಮಸ್ಸು, ಅವಾಗ ಎಲ್ಲ ಕೆಲಸ ಮಾಡ್ತಿದ್ದೋ, ಸಮಾಜ ಕಟ್ತಿದ್ದೋ. ಈಗ ಯುವಕರು ಮುಂದೆ ಬಿಟ್ಟಾಗ ಏನಾಗ್ತದೆ ಅಂದಾಗ ಸಮಾಜ ಸೇವೆಗೆ ಜಾಸ್ತಿ ಕೆಲಸ ಒತ್ತಾಗ್ತದೆ, ನಮ್ಮ ಸಮಾಜದ ಜನಕ್ಕೆ ಒಳ್ಳೇದಾಗ್ತದೆ ಅನ್ನುವಂಥದ್ದು ಬೆಳೀತದೆ. ಯಾಕೆ ಅಂದರೆ ಯುವಕರು ಬೆಳೆದ್ರೆ ಸಮಾಜ ಒಳ್ಳೇದಾಗ್ತದೆ ಅನ್ನೋದು ಒಂದೇ ಆಸೆ. ಇವ ಸುದರ್ಶನ್ ಗೆದ್ದಿದ್ದಾರೆ, ಅದು ಎಷ್ಟು ಮತ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಗೆದ್ದಿರೋದು ಇಂಪಾರ್ಟೆಂಟು. ಒಬ್ಬ ಯುವಕ ಗೆದ್ದಿರೋದು ಇಂಪಾರ್ಟೆಂಟು. ಈಗ ಯಾಕೆ ಅಂತಂದರೆ ಇಷ್ಟೇ ಮತದಿಂದೆಲ್ಲ ಗೆಲ್ಲೋದು, ಒಬ್ಬ ಸಮಾಜ ಸೇವೆ ಮಾಡ್ತಾನಲ್ಲ ಅದು ಇಂಪಾರ್ಟೆಂಟ್.
ಓಂ ನಮೋ ವಿಶ್ವಕರ್ಮಣೆ. ಎಲ್ಲ ನನ್ನ ಕುಲಬಾಂಧವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಹಾಗೂ ನಮ್ಮ ವಿಶ್ವಕರ್ಮ ಸಮಾಜದ ಯಾವುದೇ ಕೆಲಸ ಇರಲಿ, ಏನೇ ಸರ್ಕಾರದಿಂದ ತರ್ತಕ್ಕಂಥ ಸವಲತ್ತಾಗಲಿ, ಅದರಲ್ಲಿ ಮುಂದಿನ ಚುಕ್ಕಾಣಿ ಹಿಡಿದು ಯಾರ ಹತ್ರ ಕಾಂಟ್ಯಾಕ್ಟ್ ಮಾಡಬೇಕು, ಯಾರು ಇದು ಮಾಡಬೇಕು, ಯಾರ ಹತ್ರ ಸವಲತ್ತನ್ನು ತರಬೇಕು, ಅದನ್ನು ಮುನ್ನುಗ್ಗಿ ನಾನು ತರಲು ನನ್ನ ಶತಪ್ರಯತ್ನ ನಾನು ಮಾಡೇ ಮಾಡ್ತೀನಿ. ನಾವೇನು ಮಂಡ್ಯದಲ್ಲಿ ಈಗ ಸಿ ಎ ಸೈಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದನ್ನು ಬರೋ ವರ್ಷದೊಳಗಡೆ ನಾವಲ್ಲಿ ಗುದ್ಲಿ ಪೂಜೆ ಮಾಡೋದಂತೂ ಸತಸಿದ್ಧ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹೇಳ್ತಾರಲ್ಲ, ಹಂಗೆ ಅವನು ಸೋತು ಗೆದ್ದಿದ್ದಾನೆ. ದ ಸಮಾಜದ ಕೆಲಸಗಳನ್ನ ಮಾಡಿಕೊಂಡು ಹೆಸರು ಉಳಿಸ್ಕೊಂಡು ಹೋಗ್ಲಿ, ನಮ್ಮ ಆಶಯ ಅಷ್ಟೇ.
ನಮ್ಮ ತಮ್ಮನವ್ರನ್ನ ನಮ್ಮ ಸಮಾಜ ಸೇವೆಗೆ ಸಂಪೂರ್ಣವಾಗಿ ಕಳಿಸ್ಕೊಡೋದಕ್ಕೆ ನಾವು ಇಚ್ಛೆ ಪಡ್ತೀವಿ. ಎಲ್ಲರೂ ನಮ್ಮ ಕುಲ ಬಾಂಧವರು ಸಹಕಾರ ತೋರಿಸಿ ನನ್ನ ತಮ್ಮವ್ರಿಗೆ ಮುಂದೆ ಮುಂದೆ ಬರೆಯೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ನಾವು ಒಂದು ಮಾತು ಹೇಳ್ತೀವಿ. ಓಕೆ.